ಅತೆ ಅತೆ, ಅಯ್ಯೋ ನಾರ್ಮಾನ್ರು ಗೊತ್ತಿಲ್ವತ್ತೆ. ಈ ಪಾಟಿ ಹೂ ಓದ್ಕೊಂಡು ತಿರುಗ್ತಾ ಕೂತೀವಿ ಬಿಸ್ತಲಿ, ಒಬ್ರು ಗೊತ್ತಿಲ್ವಲ್ಲ. ಅಯ್ಯೋ ಶಿವನೇ. ಹಾಗೆ ಸಾರ್ ಕೊಂಡೋಗಿ ಕೋಣೆ ಹತ್ರ ಕೇಳೋದು ಬೇಡವಾ? ಹೂವ ಹೂವ ಕಾಕಡ ಹೂವ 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 ಕಾಕಡ ಹೂವ ಕಾಕಡ ಹೂವ, ನೂರು ರೂಪಾಯಿ ಮೂರ್ ಮಾರ್ ಕಾಕಡ ಹೂವ ಕಾಕಡ ಹೂವ, ನೂರು ರೂಪಾಯಿ ಮೂರ್ ಮಾರ್ ಕಾಕಡ ಹೂವ. ಕಂಡಾಗಿ ಆ ಪಟಿ ರೈಟ್ ಕೊಟ್ಟು ಹೂ ತಂದ್ಬಿಟ್ಟು ಆ ಕೆಜಿ ನಾನ್ನೂರ ಐನೂರು ರೂಪಾಯಿ ಕೆಜಿ, ನೂರು ರೂಪಾಯಿ ಮೂರು ಮಾರ ಅಂತೀಯಲ್ಲ, ಮಾರದಂಗೆ ನಡಿ ನಡಿ, ಸಂಜೆದ್ರ ಆಗ್ಲಿ. ಸುಮ್ಮನಿರಿ, ಹಂಗ ಅನ್ಬೇಡಿ. ಹೂವೆಲ್ಲ ಒಣಕೊಂಡ್ರೆ ಹತ್ತು ರೂಪಾಯಿ ಸಿಗಕ್ಕಿಲ್ಲ ಗೊತ್ತಾ? ಒಬ್ರು ಬರೋರು ಈಚು ಕಡೆಯಲ್ರು. ನಾನು ಬೇರೆ ಅತ್ತಗರೆ ಹೋಗ್ಬೇಕಾಯ್ತು, ತಳು ಗೌಡ್ರು ಬಿದ್ರು ತಕತರಲ್ಲ ಅಂದ್ಬಿಟ್ಟು ಬಂದೆ. ಒಬ್ರು ಪತ್ತೆನೇ ಇಲ್ವಲ್ಲ. ಹೆಂಗಾರೆ ಮಾಡಿ ಹೂ ಖಾಲಿ ಮಾಡ್ಬಿಟ್ರು ಸಾಕು ಕಾಣತ್ತೆ. ಮನೆಗೆ ತಗೊಂಡೋದ್ರೆ ನಮ್ಮ ಬಂಡವಾಳ ದುಡ್ಡು ಇಲ್ದಂಗಾಯ್ತದೆ. ಅಯ್ಯೋ ಶಿವ, ಏನು ಮಾರಿ ಏನೇ ವ್ಯಾಪಾರನೂ ಏನು ಕೈ ಹಿಡಿಯಲ್ಲ ಕಣತೆ, ಈಗ ಏನು ಕೈ ಹಿಡಿಯಲ್ಲ. ಕಾಕಡ ಹೂವ ಕಾಕಡ ಹೂವ ಕಾಕ ಚೆನ್ನಾಗವ, ಒಳ್ಳೆ ಚೆನ್ನಾಗವೆ ಕಾಕಡ ಹೂವು. ಎಷ್ಟು ಮಾರು? ಮಾರ ನೂರು ರೂಪಾಯಿ ಮೂರ್ ಮಾರು ಕಣಕ. ಅಯ್ಯೋ ಚಂದಗಾರಾಗ ಹೂವು ತಕೊಳನು ನೂರು ರೂಪಾಯಿ ಮೂರ್ ಮಾರ. ಅಯ್ಯೋ ತಕೊಳನು ಬೇರೆ ಇಪ್ಪತ್ತು ರೂಪಾಯಿ ಮಾರ ಮಾರ್ಕೊಯ್ತಾರಲ್ಲ. ಚೆನ್ನಾಗಿರುತ್ತೆ ಕಣಕ. ಈ ಕೇಳ ಈಗ ನಮ್ಮ ಮಾತು ಅಲ್ಲ ಅಕ್ಕ, ಅಲ್ಲೇ ಮಾರ್ಕೆಟಲ್ಲಿ ಹೂ ಸಿಕ್ಕಕ್ಕಿಲ್ಲ ಗೊತ್ತಾ? ಐನೂರು ಆರ್ನೂರು ರೂಪಾಯಿ ಕೆಜಿ. ನಾವೇನೋ ಒಣಗಿಸ್ಕೊಂಡು ಮನೆಗೆ ತಗೊಂಡು ಬಿಸಾಕ ಬದಲು ಮಾರಿದ್ರೆ ನಿಮ್ಗಾದ್ರೂ ಅನುಕೂಲ ಆಯ್ತದೆ ಅಂತ ನಾವು ನಮಗೆ ಹಾಕಿರೋ ಕೂಲಿ ಎತ್ಕೊಳ್ಳೋದ ಲಾಭನೇ ಬೇಡ ಅಂತ ನಾವು ನೂರು ರೂಪಾಯಿ ಮೂರು ಮಾರು ಅಂದ್ರೆ ನೀವು ಇಪ್ಪತ್ತು ರೂಪಾಯಿ ಮಾರ್ಕೊ ಹೋಯ್ತೀರ ಅಂತಿದ್ರಲ್ಲ. ಸಾಮಾನ್ಯ ಕೊಡಕ್ಲ ಕಣಕ, ಎಂಬತ್ತು ರೂಪಾಯಿ ಮಾರು ಸಾಮಾನ್ಯವೆ ಹಿಂಗ. ಅಯ್ಯೋ ಬಿಡಿ, ನಾವಂದ್ರೆ ಹಿಂಗೆ ಬಿಡಿ, ನೀವು ಏನಾರ ಆಗ್ಲಿ. ಕಾಡವ್ರು ಬಂದ್ರೆ ಗೋರ್ಕತ್ತಿದ್ರಿ, ನಮ್ಮವ್ರು ಬಂದ್ರೆ ಹಿಂಗೆ ಹಂಗಲ್ಲ ಕಣವ. ಇಪ್ಪತ್ತು ರೂಪಾಯಿ ಮಾರ್ಕೊ ಹೋಯ್ತಾ ಇದ್ರು, ನನ್ನ ಎದುರಿಗೆ ಮಾರ್ಕೊಂಡು ಹೋದ್ರು, ನಾನೇ ನೋಡಿದೆ. ಸರಿ ಬನ್ನಿ, ಒಂದ್ ಐದು ರೂಪಾಯಿ ಕಮ್ಮಿನೇ ಮಾಡ್ಕೊಟ್ಟಿನಂತೆ. ಹಿಂಗ್ ಮರ್ದು ವ್ಯಾಪಾರ ಮಾಡಕ್ಕಾಗದ? ಕಮ್ಮಿ ಕೊಡ್ಬೇಡಿ, ಸುಮ್ನಿರಿ, ನಮ್ಮೂರವ್ರೆ ಕೊಡೋದ. ಏ ಅಲ್ಲ, ತಕಬಿಟ್ಟು ಪೂಜೆ ಗೀಜೆ ಎಲ್ಲ ಸೊಸೆ ಮಾಡ್ಬಿಟ್ಟಿದಾಳೋ ಏನೋ. ಈಗ ತಕೊಂಡೋಗ್ಬಿಟ್ಟು ಏನ್ ಮಾಡೋದು? ಏನೋ ಇಷ್ಟ ತಗೋತಿದ್ರಲ್ಲ, ತಗತಿರಿ ಬಿಡಿ, ಈಗ ಬೇಡ, ಈಗ ಬೇಡ ಬಿಡವ. ತಕಕ ತಕ ಕಾಸು ನಾಳೆಗೆ ಕೊಡುವಂತೆ. ಬೇಡ ಕಣವ, ನಾಳೆಗಾದ್ರೆ ಕೊಡೋ ತಪ್ಪೋದದ, ಬೇಡ. ಕಾಕಡವ ಕಾಕಡವ ನೂರು ರೂಪಾಯಿ ಮೂರ್ ಮಾರ್ ಕಾಕಡವ. ಕೂಗಿ ಕೂಗಿ ಸಾಕಾಯ್ತು ನಾಗಿ, ಒಬ್ರು ಈಚು ಕಡೆಯಲ್ರಲ್ಲಪ್ಪ. ಕಾಕಡವ ಕಾಕಡವ. ಎಲ್ಲ ಈ ಬೀದಿ ಬಂದಿದ್ರಲ್ಲ ನೀವು, ಯಾರು ತಗೊಂಡ್ರಿ ಈ ಬೀದಿಲಿ? ಹಾ, ಈ ಬೀದಿಗೆ ಬೆಳಿಗ್ಗೆ ಬಯ್ಯ ಬರ್ತಾನೆ, ಒತ್ಲಂತೆ ಬಂದ್ಬಿಡ್ತಾನೆ ಏಳು ಗಂಟೆಗೆ. ಆ ಒಯ್ಯಿಂತವು ವ್ಯಾಪಾರ ಆಗೋದು, ನೀವು ಇಷ್ಟೊತ್ತಿನಾಗ ಬಂದ್ರೆ ವ್ಯಾಪಾರ ಆಗದ ಅಲ್ಲ ಕಣಕ. ಕಣಕ ಏನೋ ಆಗ್ತದ ಈ ವ್ಯಾಪಾರ ಹಿಡಿದ್ಬಿಟ್ಟಿದ್ದೀರಿ. ಬುಡಿ, ನೀವೇನ ಅತ್ತಾಗೂ ದುಡ್ಡು ಇತ್ತಾಗೂ ದುಡ್ಡು, ದುಡ್ಡು ದುಡ್ಡು ಅನ್ಕೊಂಡು ದುಡ್ಡು ಮಾಡ್ತೀರಿ ಕಣ್ಬಿಡಿ ನೀವು. ಏನವ ಎಲ್ಲ ಆಯ್ತು, ಇದೊಂದು ಬಾಕಿ ಆಯ್ತು ಅಂತ ಎಲ್ಲಾದ್ರೂ ದುಡ್ಡು ಮಾಡಾಯ್ತು. ಈಗ ಹೂನ ದುಡ್ಡು ಮಾಡಕ್ಕೆ ಅತ್ತ ಹೊಸ ನಿಂತಿದ್ದೀರಾ. ಓ ವಾಸಿ ಬಿಡಿ, ನೀವೇ ಏನದ ಇರ್ಲಿ. ನಮ್ಮನೆ ಐತ, ನಮ್ಮನೆ ಹೂವಿನ ಗಿಡಗಳವೆ, ಹೋಗ್ರಲ್ಲ ಒಂದಿಷ್ಟು ಹೂ ಕೊಟ್ಟು ಕೊಡ್ತೀನಿ, ಮಾರ್ಕ ಮನೆ ಅಂದ್ರೆ ಸಾಯ್ತವೆ ನೋಡಿ. ನಿಮ್ಮ ಅತ್ತೆ ಸೊಸೆರು ಹೆಂಗ್ ಮಾರ್ಕ ಬಂದರಿ ಅಂತ. ಹಿಂಗಿಲ್ದ ಮೇಲೆ ಏನ? ಹಾ, ಹಿಂಗಿಲ್ದ ಮೇಲೆ ಏನ? ಅದಕ್ಕೆ ಹೆಂಗಂದಿ, ಅದಕ್ಕೆ ಹೆಂಗಂದಿಯೇ? ಅಯ್ಯೋ ನಾವೇನು ಹೂ ಮಾರಿ ಲಕ್ಷ ರೂಪಾಯಿ ದುಡ್ಡು ಬಡಿಕಬೇಕಿತ್ತವ, ಏನೋ ಕಷ್ಟ ಸಿಕ್ಕಾಬಿಟ್ಟಿ ಕಣವ, ಬಾರಿ ಕಷ್ಟ ಸಿಕ್ಕಾಬಿಟ್ಟಿವಿ. ಅದಕ್ಕೆ ಹಂಗೆ ಕೂತ್ಕೊಂಡೇನ, ಹೊಲದಲ್ಲಿ ಮಳೆ ಇಲ್ಲ ಏನಿಲ್ಲ, ಹೊಲಕ್ಕೂ ಏನು ಹಾಕಿಲ್ಲ ಇನ್ನುವೇ. ಕೂತ್ಕೊಂಡೇನ ತಾಳು ಸಂಘ ಪಂಗ ತಕೊಬಿಟ್ಟಿವಿ. ಅದಕ್ಕೆ ಒಂದಿಷ್ಟು ಸಂಘ ಏನ್ ಕರೆ ಕಟ್ಟಬೇಕಲ್ಲ, ವಾರ ಬರ್ತದಲ್ಲ ಸಂಘ. ನೀವು ಸಂಘ ತಗೊಂಡಿದ್ದೀರಾ? ಓ ಅದೇ ಕಮ್ಮಂಗಂದಿಯೇ, ನಾವು ಸಂಘ ತಕೊಂಡ್ರೆ ಹಂಗೆ ಇದ್ದವ. ನಾವು ತಕೊಂಡಿವಿ ಕಣಮ್ಮ, ಸಂಘಗಳಂತ ಮಾಡ್ಕೊಬಿಟ್ಟಿವಿ, ಮೈ ಕೈ ತೂತ್ ಮಾಡ್ಕೊಬಿಟ್ಟಿವಿ ಕಣಮ್ಮ ನಾವು. ಅದಕ್ಕೆ ಈಗ ಏನಾದ್ರೂ ಇನ್ನೇನ್ ಮಾಡಿರಿ? ಆ, ಮಳೆ ಇಲ್ಲ ಏನಿಲ್ಲ, ಒಂದ್ ಮನೆ ಕೆಲಸನೂ ಇಲ್ಲ, ಕುತ್ಕೊಂಡು ಏನ್ ಅನ್ಬಿಟ್ಟು ನನ್ನ ಗಂಡು ಕೈಲಿ ಒಂದೊಂದು ಕೆಜಿ ಉತ್ತರ್ಸ್ಕೊಂಡು ನಮ್ಮ ಮನೆ ಒಂದೊಂದು ಕೆಜಿ ಬರ್ತವೆ, ಅದ್ರ ಜೊತೆಗೆ ಕಟ್ಕೊಂಡು ಹೆಂಗ ಮಾರ್ಕೊಂಡು ಸಂಘ ಪಂಕ ಮಾಡ್ಕೊಳ್ಳೋದಂತ ನಮ್ಮ ಆಸೆ. ನೋಡಿದ್ರೆ ಆ, ಹೂ ತಗೊಳ್ಳೋರು ದಿಕ್ಕಿಲ್ವಲ್ಲ. ಒತ್ಲಂತೆ ಬರ್ಬೇಕಂದ್ರವ, ಇಷ್ಟದಲ್ಲಿ ಬಂದ್ರೆ ಹೂ ಐತಿಲ್ಲ. ಒತ್ಲಂತೆ ಏಳು ಗಂಟೆ, ಎಂಟು ಗಂಟೆ, ಒಂಬತ್ತು ಗಂಟೆ ಒಳಗೆ ಬರಬೇಕು. ಈಗ ಹತ್ತು ಗಂಟೆ ಮೇಲಾಗದೆ ಎಲ್ಲ ಪೂಜೆ ಪುಸ್ಕಾರ ಮಾಡಿರ್ತಾರೆ. ಆಮೇಲೆ ಇನ್ನೊಂದು ಹೇಳೋಣ, ನಮ್ಮ ಹಳ್ಳಿ ಕಡೆ ಹೂ ಗಿಡದಲ್ಲಿ ದಾಸವಾಳ ಅವು ಇವು ಕಿತ್ಕೊಂಡು ಪೂಜೆ ಮಾಡ್ಕೊತಾರೆ. ವಾರ ಒಪ್ಪತ್ತ ಮಾಡೋರೇನು ಸೋಮವಾರ, ಶುಕ್ರವಾರ, ಮಂಗಳವಾರ ಹಂಗೆ ಮೂರು ಮೂರು ದಿನಕ್ಕೆ ಒಂದ್ಸಲ ಮಾಡ್ಕೊತಾರೆ. ಎಂಟು ಸಿಟಿಯವ್ರಂಗೆ ಡೈಲಿ ಸ್ನಾನ ಮಾಡ್ಕೊಂಡು, ಡೈಲಿಯ ಪೂಜೆ ಮಾಡ್ಕೊಂಡು, ಡೈಲಿ ಹೂ ಮಾಡ್ಕೊಂಡು ಕುತ್ಕೊಂಡಾರ. ಹೊಲಕ್ಕೆ ಮನ್ಕೋಗೋರು ನೀವು ಇಲ್ಲಿಗೆ ಹೋಗ್ಬೇಡಿ, ಸರ್ಕಲ್ ಹೊಟ್ಟೋಗ್ಬಿಡಿ. ಸರ್ಕಲ್ ಆದ್ರೆ ಹೋಗ ಬರೋರು ಎಲ್ಲವ ಚೆನ್ನಾಗಿರ್ತದೆ. ಅಲ್ಲಿ ಹೊಂಟೋಗ್ಬಿಡಿ. ಹೊಂಟೋಗ್ಬಿಟ್ಟು ಅಲ್ಲೇ ಸಟ್ರ ಅಂಗಡಿ ಇಲ್ವಾ, ಆ ಅಂಗಡಿ ಪಕ್ಕದಲ್ಲಿ ಬೇಕಾದ್ರೆ ಕುಂತ್ಕೊಳ್ಳಿ, ಕೇಳ್ಕೊಂಡು ಒಂದು ತೇರ್ಗಿ ಬಲ ಹಾಕೊಂಡು ಅವ್ರು ಜಾಗ ಕೊಡ್ತಾರೆ ಕತೆ. ಏನು ಅನ್ನಕ್ಕಿಲ್ವಾ ಅವರು ಜಾಗ ಹಾಕೊಂಡು ಕೇಳಿದ್ರೆ? ಹೋಗ್ ಮರಕಿತಿ ಹೋಗು, ನಾನು ಒಂದ್ಸಲ ಬದಿಗಿದ್ನಕ ಇದ್ದಾಗ ಹೋಗಿ ಮಡಿಕೊಳಕಿಲ್ವಾ, ಏನು ಅನ್ನಕ್ಕಿಲ್ಲ ಅಪ್ಪಗಳು, ಏನು ಅನ್ನಕ್ಕಿಲ್ಲ ಕತೆ. ತಿರ್ಗಾಡೋರ್ ಜಾಗ ಬಿಟ್ಬಿಟ್ಟು ಸಲ್ಟ್ರಲ್ಲಿ ಮುಂದ್ಗಡೆ ಕೂತ್ಕೊಳ್ಳಿ ಹೋಗಿ, ಏನು ಆಗಲ್ಲ ಕಣ. ಸರಿ ಮತ್ತೆ ತಾಳಿ, ಹಂಗೆ ಮಾಡ್ತೀನಿ. ಏನೋ ಎಂದ್ಲೇ ಮನೇಲಿ ಚೆನ್ನಾಗಿದ್ದಾರೆ? ಚೆನ್ನಾಗವ್ರೆ. ನಾನು ಮನೆ ತಕ ಕುಂತಿಂದ ಇಟ್ಟುಣ್ಕೊಂಡು ಸೆಕೆ ಅಲ್ವತ್ಕೆ ಇದೇ ಹಿಂಗೆ ಹೋಗೋರು ಕಾಳಿ ಥರ ಅದಲ್ಲ ಅನ್ಬಿಟ್ಟು ಹಂಗೆ ಬಂದೆ. ಹೋಗಿ ಹೋಗಿ ಅಲ್ಲಿ ಕೂತ್ಕೊಳ್ಳಿ ನೀವು. ಇಲ್ಲಿ ಈ ರೌಂಡ ಈ ಬೀದಿ ಐದಾರು ರೌಂಡ್ ಬಂದ್ರು ಓಡಕ್ಕಿಲ್ಲ ಹೂಗಳು. ಹೂವು ಓಡೋದು ಯಾವಾಗ ಅಂದಿಯಾ? ಮಾರಿ ಹಬ್ಬಕ್ಕೆ, ಚಿತ್ರನ ಹಬ್ಬಕ್ಕೆ, ಆಮೇಲೆ ಆ, ಸ- ಹಬ್ಬ ಉಗಾದಿ ಹಬ್ಬ, ಗೌರಿ ಹಬ್ಬ, ಶಿವರಾತ್ರಿ ಹಬ್ಬಕ್ಕೆ ಓಡ್ತವೆ. ಹಬ್ಬ ಇಲ್ಲ ಹುಣ್ಮಿಲ್ಲ ಯಾರು ತಕಂದರು ಸರ್ಕಲ್ ಗುಂಡಿಗೆ ಸರ್ಕಲ್ ಗಟ್ಟೆ ಸೊಸರು ಇಬ್ರುವೆ. ಅಯ್ಯೋ ಅಯ್ಯೋ, ಇನ್ನೊಂದು ಬುಟ್ಟಿ ಹೂವು ಅವಲ್ಲ ಇವು ಮಾರ್ಕ ಬರೋದು ಯಾವಾಗ, ನೀವು ಮುಟ್ಟೋದು ಯಾವಾಗ? ಏನ್ ಮಾಡಿರಿ? ಮಾಡ್ತೀವಿ ತರ. ಹೋಗಿ ಹೋಗಿ ಹೂವು ಓದ್ಕೊಂಡಿದ್ರಿ. ಹ್ಞೂ, ಇವಾಗ ಕೇಳಂಗೆ ಹೋಗಿ. ಮತ್ತೆ ನಾವ್ ಹೇಳಿದ್ ಸರಿ ಅಲ್ವತ್ತೆ? ಮಕ್ಳು ಮರಿ ಸುದ್ದಿನೆಲ್ಲ ಇವ್ರಿಗೆ ಹೇಳ್ಕೊಂಡ್ರೆ ಚಂದವ ಆಡ್ಕೊತಾರೆ ಅಲ್ವತ್ತೆ? ನಡಿ ನಡಿ ಹುಂಕತೆ. ಏನ್ ಹೆಂಗಸರುಗಳು ಬಾಯಿ ಮಟ್ಟಕ್ಕಿರ್ತದಲ್ಲ, ನಿಮ್ ಕಷ್ಟ ಸುಖ ಬೇರೆ ಹೇಳಿವೆ. ನೀನು ಹೇಳಿದೆ ಸರಿ ಕತೆ. ಇನ್ನೇನು ಸಂಘ ಪಂಗ ಎಲ್ಲ ಕಟ್ತೀವಿ, ಸಾಲ ಫಲ ಮಾಡ್ಕೊಂಡಿವಿ ಅನ್ನೋದು ಯಾಕೆ ಏನಾದ್ರು ಕೇಳಕ್ ಬಂದಾರೆ? ನಾವ್ ಹೇಳೋದು ತನಕ ಗೊತ್ತಾಗೋದು. ನಾವು ಹೇಳೋದು ಬೇಡ, ಅವ್ರು ಕೇಳೋದು ಬೇಡ, ನಮ್ಮ ಹಿಂದೆ ಮುಂದೆ ಹಾಡ್ಕೊಳ್ಳೋದು ಬೇಡ. ನಡಿಯವ ನಡಿ. ಈಗ ಹಸ್ಕೊಂಡಿದ್ರು ಉಂಡೆನ ಕಾಲ್ ಹಾಕಣವ, ಇಲ್ಲಾಂದ್ರೆ ನಮ್ಗೆ ತೂರ್ ಬಿಡ್ತಾರೆ ಮರ್ಕ ಹಾಕೊಂಡು ಗೊತ್ತಾ? ಹೊಟ್ಟೆ ಹಸ್ತದೇನೋ ಕಣತೆ ನಿಮ್ಗೆ. ನಡಿಯವ, ಯಾವ ಹೊಟ್ಟೆ ಹಸ್ತದು? ಇಷ್ಟೊತ್ತಿಗೆ ಯಾವ ಊಟ ಮಾಡನೇ? ನಡಿ, ಹೂವು ಹೋದ್ರು ಸಾಕು. ಕಾಕಡ ಹೂವ, ಕಾಕಡ ಹೂವ, ಕಾಕಡ ಹೂವ, ನೂರು ರೂಪಾಯಿ ಮೂರು ಮಾರ್ ಕಾಕಡ ಹೂವ, ಕಾಕಡ ಹೂವ, ನೂರು ರೂಪಾಯಿ ಮೂರು ಮಾರ್ ಕಾಕಡ ಹೂವ, ಕಾಕಡ ಹೂವ. ಅತ್ತೆ ಅಲ್ಲ ಕಣತೆ, ಹಾ ನೂರ ಎಂಬತ್ತು ರೂಪಾಯಿ ನೂರು ರೂಪಾಯಿ ಮಾರು ಅಂದ್ರೆ ಏನು ಬಿದ್ದಿ ಬಿದ್ದಿ ಹೋಯ್ತಾರೆ? ಹಾ ನೂರು ರೂಪಾಯಿ ಮೂರು ಮಾರು ಅಂದ್ರೆ ಒಬ್ರು ಬರಲ್ವಲ್ಲತೆ. ಆ, ಏ ಬಿಡತೆ, ನಮ್ಮೂರವ್ರು ನಮ್ಗೆ ಉದ್ಧಾರ ಮಾಡಲ್ಲ ಕಣತೆ. ಅದೇ ಕಂಡವ್ರ ಊರಲ್ಲಿ ಬಂದ್ಬಿಟ್ರೆ ಏನ್ ಮೇಲ್ ಬಿದ್ದೆ ಹೋಯ್ತಾರೆ. ಹಾ ನೋಡಿ, ಏನ್ ಬಿದ್ದು ಬಿದ್ದು ಹೋಯ್ತಾರೆ. ಹೆಂಗೆ ಇದ್ರುವೆ ಏನು ಮಾತಾಡಕ್ಕಿಲ್ಲ, ಸುಮ್ ತಕತಾರೆ. ಇಷ್ಟು ಮಟ್ಟಿಗೆ ಹೂಗಳು. ಅಯ್ಯೋ, ಅದು ನಾನಂತ ಯಾವ್ದು ಬಟ್ಟೆ ಹಾಕೋರ್ಬೇಕಿತ್ತು ಕಣತೆ. ಬೇರೆ ಮಾಡ್ಬಿಟ್ಟಿಯಾ? ಯಾವ್ದು ಬಟ್ಟೆ ಹಾಕ್ಬಿಟ್ಟಿಯಾ? ಯಾವ್ದು ಬಟ್ಟೆ ಹಾಕ್ಬಿಟ್ರೆ ಹೂವೆಲ್ಲ ಸಂದ್ಕೊಂಡು ಕರ್ಕರ್ಗಾಗ್ಬಿಡ್ತಾರೆ ಕಣವ ಕಾಕಡವು. ಯಾವ್ದು ಯಾವ್ದು ಬಟ್ಟೆ ಹಾಕಕ್ ಹೋಗ್ಬೇಡ, ಒಂಚೂರು ಹಂಗೆ ನೀರ ತಳ್ಕೊಂಡು ನೀರು.
ನಾಗಿ ಏನೋ ಒಂದ್ ಜನ ಇಲ್ವಲ್ಲವ. ಅಯ್ಯೋ ಶಿವನೇ ಹೋಗತ್ತ ಹಾಗೆ. ಅಲ್ಲ, ಈ ಬ್ಯಾಸ್ಗೆ ಗೊತ್ಕುವೆ ಈಜ್ ಕುತ್ಕೊಂಡೆಲ್ಲ ಹೊಳಿಗೆ ಹೋಗ್ಕೊಂಡವ್ರಲ್ಲ ಇವ್ರು ತಕಂದಾರ. ಎಷ್ಟಮ್ಮ ಮಾರು ಹೂವು? ಗುಲಾಬಿ ಹೂವು, ಸಾಮಂತಿಗೆ ಹೂವು ಅವೆಲ್ಲ ಇಲ್ವಾ? ಮಲ್ಲಿಗೆ ಹೂವು ಎಲ್ಲ ಇಲ್ವಾ? ಇಲ್ಲ ಕಣವ, ಕಾಕಡ ಹೂವು ತಕವ ನೂರು ರೂಪಾಯಿ ಮೂರು ಮಾರುಕತೆ. ಬೇಡ ಅಮ್ಮ, ನಾನೆಲ್ಲ ಹೂವು ಅಂತ ಸಾರಿದ್ರಲ್ಲ, ಅದಕ್ಕೆಲ್ಲ ಮಲ್ಲಿಗೆ ಹೂವು ಇದಾವೆ. ನಮ್ಮ ಗಮನ ಚಂದ ಅಲ್ವಾ, ಅದಕ್ಕೆ ಮಲ್ಲಿಗೆ ಹೂವು ತಗೊಳ್ಳೋದನ್ಕ ಬಂದೆ. ಡೈಲಿ ಬಣ್ಣ ಬರ್ತಾನೆ, ಎಲ್ಲ ಅವನೇ ಬಂದಿರ್ಬೇಕು ಅನ್ಕೊಂಡು ಬಂದೆ. ಹೂವ ಕಾಕಡ ಹೂವು ಏನಾಯ್ತು? ಮುತ್ತೈದೆ ಹೆಂಗ್ಸು ಹಾವು ಇವು ಅನ್ಕೊಂಡಿದ್ರ ಅದ ಯಾವ್ದೋ ಒಂಚೂರು ಹೊಡ್ಕೊಂತ ಬಾ ಬಿಡ್ಕೋ. ಬೇಡ ಕಣಮ್ಮ. ಅಲ್ಲ ಕಣತೆ, ಬೋಣಿ ಮಾಡೋರು ಯಾರು ಇಲ್ದಂಗ ಅದ್ರಲ್ಲತೆ. ಏನ್ ಮಾಡೋದು, ಇಷ್ಟು ವಾಡ ಹೋಯ್ತವಲ್ಲ. ಅಯ್ಯೋ ಇದ್ರ ಬೇಡ ಬಾ. ಮ- ಇನ್ನು ಯಾವ್ಯಾಕತೆ ಮೂರು ಊರು ಹೋಗದ. ಆ ಹೂ ಮಾರಗಂಟ ಮನೆಗೆ ಹೋಗೋದು ಬೇಡ ಇವತ್ತು. ಕಣತೆ, ನೀವು ಊಟ ಮಾಡ್ಕೊಂಡ್ ಬಂದಿಲ್ಲ, ಏನೇ ಇಲ್ಲ ಕಲಿಯತೆ. ಅಯ್ಯೋ ಬವ್ವ, ಹಿಂಗಾರ ಆಯ್ತು, ದೇವ್ರು ಕಾಪಾಡ್ತಾನೆ. ಕಾಕಡವ ನೂರು ರೂಪಾಯಿ ಮೂರ್ ಮಾರ್ ಕಾಕಡವ ಕಾಕಡವ. ಸಾರು ಒಂದೇ ಬಿಟ್ರು ಒಂದೇ. ನಾವ್ ಎಷ್ಟು ಅರ್ಚಣ ಕಿರ್ಚಣದ್ರು ಒಬ್ರು ಬರಲ್ರು. ಬಾ ಸರ್ಕಲ್ಗೆ ಕೂತ್ಕೊಂಡು ಈಗ ಹೆಂಗ್ ಗೊತ್ತಾ, ಒಂದು ಮಾತಾಡೋಣ. ನಾವು ಅಂತ ಕೂತ್ಕೊಂಡ್ರೆ ಅದಕ್ಕೆ ಮರ್ಯಾದಿ. ನಾವು ಮನೆ ಮನೆ ತೆಪ್ಪ ಹಿಂಗೆ ಓದ್ಕೊಂಡು ತಿರುಗಿದ್ರೆ ನಮ್ಗೆ ಮೂರು ಕಾಸು ಮರ್ಯಾದಿಲ್ಲ ಗೊತ್ತಾ, ಮೂರು ಕಾಸು ಮರ್ಯಾದಿಲ್ಲ. ಕಾಕಡ ಹೂವ ಕಾಕಡ ಹೂವ. ಸಾರದ ಬೇಡ, ಏನು ಬೇಡ. ಮುಂದುವರಿಯುವುದು ಏನ್ರಪ್ಪ? ಹಾ, ನಮ್ಮ ಪರಿಸ್ಥಿತಿ ಹಿಂಗೆ ಆಗೋಯ್ತದಲ್ರಪ್ಪ. ಹಾ, ಅಯ್ಯೋ, ನಾಲ್ಕ ಮನೇಲಿ ಕೂತ್ಕೊಳ್ಳೋದು ಬಿಟ್ಟು ಯಾಕೆ ಬಂದಳು ಅಂದರಿಯ? ಸಣ್ಣ ಪುಟ್ಟ ಸಾಲ ಮಾಡ್ಕೊಂಡ್ಬಿಟ್ಟಿವಪ್ಪ. ಲಕ್ಷಾಂತರ ರೂಪಾಯಿ ಸಾಲ ಮನೆಗೆ ಬರಲ್ಲಪ್ಪ. ಇನ್ನೂರು ಇನ್ನೂರು ಮುನ್ನೂರು ಅವು ಮನೆ ತಗೊಂಡ್ರೆ ಬೇಜಾರು ಕಣ್ರಪ್ಪ. ಅದಕ್ಕೆ ಸಣ್ಣ ಪುಟ್ಟ ಸಂಘಗಳೆಲ್ಲ ಮಾಡ್ಕೊಂಡಿವಲ್ಲ, ವಾರ ವಾರ ಸಂಘನೇ ನಡುವೆ ವಾರಕ್ಕೊಂದು ಐನೂರ ಐವತ್ತು ಅಷ್ಟು ಕಟ್ಕೊಂಡು ಹೋಗ್ಬೇಕು. ಅದ್ ಕಾರ್ಯ ಆಗ್ಲಿ ಮನೇಲಿ ಕುತ್ಕೊಂಡು ಉಪ್ಪು ಎಣ್ಣೆ ಬಂಗ ಎಲ್ಲಾರು ಕೊಂಡ್ಕೊತಾ ಕೂತೀವಿ ಕಣ್ರಪ್ಪ. ಹಳ್ಳಿ ಇದ್ರುವೆ ಏನು ಪ್ರಯೋಜನ ಇಲ್ಲ ಕಣಪ್ಪ. ಈ ಸತ್ತು ಮಳೆ ಇಲ್ಲ. ಒಂದಷ್ಟು ಸಬ್ಸಿಗೆ ಒಂದಷ್ಟು ಕೊತ್ತಂಬರಿ ನೆಟ್ಟುವಪ್ಪ. ಆ ಚಂದ ಬಂದು ಪೈರು ಪೈರೆಲ್ಲ ಬಂದು ಈಗ ಎಲ್ಲವ ಸುಟ್ಟು ಹೋದಂಗಾಗಿ ಬೊತ್ಕೊಂಡು ಬಾಳೆಕಾಯಿ ಕಣ್ರಪ್ಪ, ಹುರಿದೋಗ್ಬಿಟ್ಟವೆ. ಹ್ಞೂ, ಅದಕ್ಕೆ ಏನು ಮಾಡೋಕ್ಕದು? ಈ ಮಲ್ಲಿಗೆ ತಗೊಂಡು ಮಾರ್ಬಿಡ್ತೀನಿ. ಕನಕಂಬ್ರು ಕಾಕಡವು ಏನೋ ಕೇಳ್ತಾವ್ರೆ, ಅವನು ತಗೊಂಡ್ಬಂದು ಮಾರ್ತೀನಿ. ಹಂಗೆ ಒಂದು ಸಣ್ಣ ಪಣ್ಣ ಹಾಕೊಂಡು ಅದಕ್ಕೆ ನಾನು ಮಾರ್ತೀವಿ. ಏನಪ್ಪ ಮಾಡೋದು? ಇದೇನು ಮಾಡ್ಕೊಳಕ್ಕಾಗಲ್ಲ, ಕೂತ್ಕೊಂಡ್ರೆ ಸಾಗಲ್ಲ ಕಣಪ್ಪ ಜೀವನ, ನಮ್ಮ ಹೊಟ್ಟೆ ತುಂಬಲ್ಲ. ಹ್ಞೂ, ಇನ್ನೇನು ಮಾಡಿರಿ ನೋಡ್ರಪ್ಪ. ಹಂಗೆ ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ನೀವು ಕಮೆಂಟ್ ಮಾಡಿ ತಿಳಿಸ್ಲೇಬೇಕು. ನೋಡಿ, ಕಾಳಮ್ಮ ಇನ್ನು ಊಟ ಮಾಡಿಲ್ಲ ಏನಿಲ್ಲ. ನನ್ನ ಜೊತೆ ಕಾಳಮ್ಮ ನಡೀತಾ ಕೂತದೆ ಕಣ್ರಪ್ಪ. ಹಂಗೆಯ ಹ್ಞೂ ಯಪ್ಪ ಕಮೆಂಟ್ಸ್ ಮಾಡಿ ತಿಳಿಸಿ. ಹಂಗೆ ಹೇಳಿ ಯೂಟ್ಯೂಬ್ ಸಪೋರ್ಟ್ ಮಾಡಿ. ಹಂಗೆ ಎಲ್ಲರಿಗೂ ಧನ್ಯವಾದಗಳು ಕಣ್ರಪ್ಪ. ನಮಸ್ಕಾರ ಕಣ್ರಪ್ಪ.